ನಮಸ್ಕಾರ ಗೆಳೆಯರೇ, ಇವತ್ತು ನಾನು ನಿಮಗಾಗಿ ಒಂದು ಸೂಪರ್ ಡೂಪರ್ ನ್ಯೂಸ್ ಅನ್ನ ತಂದಿದ್ದೇನೆ. ನಿಜಕ್ಕೂ ನಾವು ಕಾಯ್ತಾ ಇದ್ದ ಸುದ್ದಿ ಇದು. ಇದು ಕೇವಲ ಬರೀ ಒಂದು ಸಾಮಾನ್ಯ ನ್ಯೂಸ್ ಅಲ್ಲ, ಇದು ನಮ್ಮ ದೇಶದ ಹೆಮ್ಮೆ, ಶಕ್ತಿ ಮತ್ತು ಆತ್ಮವಿಶ್ವಾಸದ ಸಂಕೇತ. ಯಾಕಂದ್ರೆ ಅಮೆರಿಕಾದ ಜನರಲ್ ಎಲೆಕ್ಟ್ರಿಕ್ GE ಕಂಪನಿಯಿಂದ ನಮ್ಮ ಹಿಂದೂಸ್ತಾನ್ ಏರೋನಾಟಿಕ್ಸ್ ಲಿಮಿಟೆಡ್ HALಗೆ ಎರಡನೇ GE404 engine ತಲುಪಿದೆ. ಹಾಗೂ ಈ ವರ್ಷಾಂತದೊಳಗೆ ಬರೋಬ್ಬರಿ 12 ತೇಜಸ್ MK-1A fighter ಜೆಟ್ಗಳನ್ನು ಭಾರತೀಯ ವಾಯುಪಡೆಗೆ ವಿತರಿಸಲಾಗುವುದು ಅನ್ನೋದನ್ನ ಅಧಿಕಾರಿಗಳು ಖಚಿತಪಡಿಸಿದ್ದಾರೆ. ಹಾಗಾದರೆ ಏನಿದು ಸುದ್ದಿ, ಯಾಕಿದಿಷ್ಟು ಮುಖ್ಯ? ಯಾಕಂದ್ರೆ ಗೆಳೆಯರೇ, ಈ ಎಂಜಿನ್ಗಳು ನಮ್ಮ ತೇಜಸ್ MK-1A fighter ಜೆಟ್ಗಳ ಜೀವನಾಡಿ, ತೇಜಸ್ ವಿಮಾನಕ್ಕೆ ನಿಜವಾದ ಶಕ್ತಿ. ನಮ್ಮ ತೇಜಸ್ ಯುದ್ಧ ವಿಮಾನಕ್ಕೆ ವೇಗ ಮತ್ತು ಸಾಮರ್ಥ್ಯ ಸಿಗೋದೇ ಈ GE404 ಎಂಜಿನ್ನಿಂದ. ಹಾಗೂ ಇದು ನಮ್ಮ ಹಳೆಯ MiG-21 ವಿಮಾನಗಳ ಸ್ಥಾನವನ್ನು ತುಂಬಲು ಬಂದಿರುವ ನಮ್ಮದೇ ಸ್ವದೇಶಿ ನಿರ್ಮಿತ ಲೈಟ್ ಕಾಂಬ್ಯಾಟ್ ಏರ್ಕ್ರಾಫ್ಟ್. ಈಗ ಇದರ ಮೊದಲ ಎಂಜಿನ್ ಯಾವಾಗ ಬಂತು, ಈಗ ಏನು ಪ್ರಗತಿ ಇದೆ ಅನ್ನೋದರ ಬಗ್ಗೆ ತಿಳಿದುಕೊಳ್ಳೋಣ. ಸೊ ಗೆಳೆಯರೆ, ಮೊದಲ ಎಂಜಿನ್ ಜನವರಿ 2024ರಲ್ಲಿ ಸಿಕ್ಕಿತ್ತು. ಈಗ ಎರಡನೆಯದು ಬಂದಿದೆ. ಈ ವರ್ಷದ ಅಂತ್ಯದ ವೇಳೆಗೆ ನಮಗೆ ಒಟ್ಟು 12 ಎಂಜಿನ್ಗಳು ಸಿಗಲಿವೆ. ಮಾರ್ಚ್ 2026ರವರೆಗೆ ಪ್ರತಿ ತಿಂಗಳು 2 ಎಂಜಿನ್ಗಳನ್ನು ಪೂರೈಸಲು GE ಯೋಜಿಸಿದೆ. ಅಂದರೆ ನಮ್ಮ HAL ಕಂಪನಿಯು ತೇಜಸ್ ಜೆಟ್ಗಳ ವಿತರಣೆಯನ್ನ ವೇಗಗೊಳಿಸಲು ಸಿದ್ಧವಾಗಿದೆ. ಅಧಿಕಾರಿಗಳ ಪ್ರಕಾರ ಈ ವರ್ಷದ ಕೊನೆಯ ವೇಳೆಗೆ, ಅಂದರೆ ಡಿಸೆಂಬರ್ 2025ರೊಳಗೆ HALಗೆ ಇನ್ನು 10 GE404 ಎಂಜಿನ್ಗಳು ಸಿಗಲಿವೆ. ಒಟ್ಟಾರೆ ಈ ವರ್ಷಾಂತ್ಯಕ್ಕೆ 12 ಎಂಜಿನ್ಗಳು ನಮ್ಮ ಕೈ ಸೇರಲಿವೆ. ಅಷ್ಟೇ ಅಲ್ಲದೆ ಮಾರ್ಚ್ 2026ರವರೆಗೆ ಪ್ರತಿ ತಿಂಗಳು 2 ಎಂಜಿನ್ಗಳನ್ನು ಪೂರೈಸಲು GE company ಭರವಸೆ ನೀಡಿದೆ. ಹಾಗೂ ಗೆಳೆಯರೆ, ಇದು ಕೇವಲ ಎಂಜಿನ್ ಅಲ್ಲ, ಬದಲಿಗೆ ಭಾರತ ಅಮೆರಿಕ ರಕ್ಷಣಾ ಸಂಬಂಧಗಳಲ್ಲಿನ ನಂಬಿಕೆಯ ಸಂಕೇತವಾಗಿದೆ. ಹಾಗಾದರೆ ಇದರಿಂದ ಆಗುವ ಲಾಭಗಳೇನು ಗೆಳೆಯರೇ? ನಮ್ಮ HAL ಕಂಪನಿಯು ತೇಜಸ್ MK-1A ಯುದ್ಧ ವಿಮಾನಗಳ ಉತ್ಪಾದನೆಯನ್ನ ವೇಗಗೊಳಿಸುವುದಕ್ಕಾಗಿ ಕಾಯ್ತಾ ಇತ್ತು. ಆದರೆ ಈ ಹಿಂದೆ ಎಂಜಿನ್ ಪೂರೈಕೆಯಲ್ಲಿ ಕೆಲವು ಸಮಸ್ಯೆಗಳಾಗಿದ್ದವು. COVID-19 ಮತ್ತು ಕೆಲವು ಪೂರೈಕೆದಾರರ ಸಮಸ್ಯೆಯಿಂದಾಗಿ ವಿತರಣೆಯಲ್ಲಿ ವಿಳಂಬವಾಗಿತ್ತು. ಆದರೆ ಈಗ GE engine ಪೂರೈಕೆಯನ್ನು ಸ್ಥಿರಗೊಳಿಸಲು ಬದ್ಧವಾಗಿದೆ. ಹಾಗಾಗಿ ಎಂಜಿನ್ಗಳು ಸರಿಯಾದ ಸಮಯಕ್ಕೆ ಸಿಗುತ್ತಿರುವುದರಿಂದ ಇದು HAL ವಿಮಾನಗಳ ಉತ್ಪಾದನೆಯನ್ನ ವೇಗಗೊಳಿಸುತ್ತದೆ. ವರ್ಷಾಂತ್ಯಕ್ಕೆ 12 ತೇಜಸ್ MK-1A ಜೆಟ್ಗಳು ವಾಯುಪಡೆಗೆ ಸೇರ್ಪಡೆಯಾಗಲಿವೆ. ಈಗಾಗಲೇ ಈ 12 ವಿಮಾನಗಳಲ್ಲಿ 6 ವಿಮಾನಗಳು ಲೈನ್ ಅಪ್ ಆಗಿವೆ. ಅಂದರೆ ಎಂಜಿನ್ ಅಳವಡಿಸಿ ಪರೀಕ್ಷೆ ಮಾಡುವುದು ಅಷ್ಟೇ ಬಾಕಿ ಇದೆ. ನಿಮ್ಮ ಮಾಹಿತಿಗಾಗಿ ಹೇಳೋದಾದರೆ, ಭಾರತೀಯ ವಾಯುಪಡೆ ಹತ್ತಿರ ಈಗ 31 ಸ್ಕ್ವಾಡ್ರನ್ಗಳಿದ್ದು 42 ಸ್ಕ್ವಾಡ್ರನ್ಗಳ ಅವಶ್ಯಕತೆ ಇದೆ. ಹಾಗಾಗಿ ತೇಜಸ್ MK-1A ವಿಮಾನಗಳು ವಾಯುಪಡೆಯ ಶಕ್ತಿಯನ್ನು ಹೆಚ್ಚಿಸುವುದಲ್ಲದೆ ಹಳೆಯ ವಿಮಾನಗಳ ಸ್ಥಾನವನ್ನು ಕೂಡ ತುಂಬುತ್ತವೆ.
ಗೆಳೆಯರೇ, ಇದು ಕೇವಲ ಒಂದು ಎಂಜಿನ್ ವಿತರಣೆ ಅಲ್ಲ, ಇದು ಆತ್ಮನಿರ್ಭರ ಭಾರತದ ಒಂದು ದೊಡ್ಡ ಹೆಜ್ಜೆ. ಈಗ ನಾವು ನಮ್ಮದೇ ಸ್ವಂತ ಯುದ್ಧ ವಿಮಾನಗಳನ್ನ ಹೆಚ್ಚೆಚ್ಚು ಉತ್ಪಾದಿಸಲು ಸಿದ್ಧರಾಗಿದ್ದೇವೆ. HAL ಮುಂದಿನ ವರ್ಷ ಅಂದರೆ ಫೈನಾನ್ಷಿಯಲ್ ಇಯರ್ 2026ರಲ್ಲಿ 16 ತೇಜಸ್ ಜೆಟ್ಗಳನ್ನು ಉತ್ಪಾದಿಸಲು ಯೋಜಿಸಿದೆ. 2026-27ರ ವೇಳೆಗೆ ವಾರ್ಷಿಕವಾಗಿ 30 ತೇಜಸ್ ಜೆಟ್ಗಳನ್ನು ಉತ್ಪಾದಿಸುವ ಸಾಮರ್ಥ್ಯವನ್ನು ತಲುಪುವ ಗುರಿ ಇದೆ. ಈ ವೇಗಕ್ಕೆ ಮುಖ್ಯವಾಗಿ ಬೇಕಾಗಿರೋದು ಎಂಜಿನ್ನ ಪೂರೈಕೆ, ಹಾಗೂ ಈಗ ಅದು ಖಚಿತವಾಗಿದೆ. ಗೆಳೆಯರೇ, ಈ ಎಂಜಿನ್ ವಿತರಣೆ ಭಾರತ ಮತ್ತು ಅಮೆರಿಕ ನಡುವಿನ ಬಲವಾದ ರಕ್ಷಣಾ ಪಾಲುದಾರಿಕೆಯನ್ನ ತೋರಿಸುತ್ತದೆ. ಈ ಅಮೆರಿಕ ಭಾರತವನ್ನು ಕೇವಲ ಖರೀದಿದಾರನಾಗಿ ನೋಡದೆ ಕಾರ್ಯತಂತ್ರದ ಪಾಲುದಾರನಾಗಿ ಪರಿಗಣಿಸುತ್ತಿದೆ. ಹಾಗಾಗಿ ಗೆಳೆಯರೇ, ಭಾರತ ತನ್ನ ಶಕ್ತಿಯನ್ನು ಹೆಚ್ಚಿಸಿಕೊಳ್ಳುವುದು ನಮ್ಮ ನೆರೆಯ ರಾಷ್ಟ್ರಗಳಾದ ಈ ಪಾಕಿಸ್ತಾನ ಮತ್ತು ಚೀನಾಗೆ ಒಂದು ಸ್ಪಷ್ಟ ಸಂದೇಶ. ಅವರು ಇನ್ನು ಹಳೆಯ ತಂತ್ರಜ್ಞಾನದ ವಿಮಾನಗಳನ್ನು ನಂಬಿಕೊಂಡಿರುವಾಗ ನಮ್ಮ ತೇಜಸ್ MK-1A ಆಧುನಿಕ ಏವಿಯಾನಿಕ್ಸ್ ಶಕ್ತಿಯುತ ಎಂಜಿನ್ನೊಂದಿಗೆ ನಮ್ಮ ರಕ್ಷಣಾ ಸ್ವಾವಲಂಬನೆಯನ್ನ ಸಾರುತ್ತಿದೆ. ಸಂಕ್ಷಿಪ್ತವಾಗಿ ಹೇಳೋದಾದ್ರೆ, ಈ ಎರಡನೇ GE404 engine ವಿತರಣೆ ಕೇವಲ ಒಂದು ತಾಂತ್ರಿಕ ಸುದ್ದಿ ಅಲ್ಲ, ಇದು ಭಾರತದ ರಕ್ಷಣಾ ಉದ್ಯಮಕ್ಕೆ ಒಂದು ದೊಡ್ಡ ವಿಶ್ವಾಸದ ಸಂಕೇತವಾಗಿದೆ. ತೇಜಸ್ MK-1A ಈಗ ಕೇವಲ ಯೋಜನೆ ಅಲ್ಲ, ಇದು ಭಾರತದ ಕಾರ್ಯತಂತ್ರದ ಸ್ವಾತಂತ್ರ್ಯದ ಪ್ರತೀಕ. ನಮ್ಮ ತೇಜಸ್ ಈಗ ನಿಜಕ್ಕೂ ತನ್ನ ರೆಕ್ಕೆಗಳನ್ನ ಚಾಚಿ ಆಕಾಶದಲ್ಲಿ ಶಕ್ತಿ ಪ್ರದರ್ಶನ ಮಾಡಲು ಸಿದ್ಧವಾಗಿದೆ. ಸೊ ಗೆಳೆಯರೇ, ಇದರ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ಗಳಲ್ಲಿ ಬರೆದು ನಮಗೆ ತಿಳಿಸಿ. ಹಾಗೂ ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರೆಯಬೇಡಿ. ಸಿಗೋಣ ಮುಂದಿನ ಮತ್ತೊಂದು ಅಪ್ಡೇಟ್ ಒಂದಿಗೆ. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.